Hi friends, welcome back to my channel. Friends, ಇವತ್ತು ನಾನು ಬ್ಲೌಸು ಕಟ್ಟಿಂಗ್ ತೋರಿಸಿದ್ನಲ್ವ, ಬ್ಲೌಸು ಸ್ಲೀವ್ ಕಟ್ಟಿಂಗು. ಇವತ್ತು ನಾನು ಹಿಂಭಾಗ ಅಂದರೆ ಬ್ಯಾಕ್ ಸೈಡು ಯಾವ ಥರ ಕಟ್ ಮಾಡ್ತಾಯಿದ್ದೀನಿ, ಯಾವ ಡಿಸೈನ್ ಇಟ್ಕೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಯಾವ ರೀತಿ ಕಟ್ ಮಾಡಿದ್ದೀನಿ, ಯಾವ ಡಿಸೈನ್ ಇಟ್ಕೊಂಡಿದ್ದೀನಿ ಅಂತ ನೋಡೋಣ. ಇವಾಗ ಅಳತೆ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಮುಂಭಾಗ ಮತ್ತು ಹಿಂಭಾಗ ಎರಡಕ್ಕೂ ಈ ರೀತಿ ಇಟ್ಕೊಂಡಿದ್ದೀನಿ. ಫಸ್ಟಿಗ ನಾನು ಹಿಂಭಾಗನ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಇದು ಪಾಲಿಸ್ಟರ್ ಬಟ್ಟೆ ಲೈನಿಂಗ್, ಫಸ್ಟ್ ಲೈನಿಂಗ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಗುಂಡು ಪಿನ್ ಹಾಕ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಅದು ಜರಿದು ಬಿಡುತ್ತೆ ಬಟ್ಟೆ. ಒಂದೆರಡು ಗುಂಡು ಪಿನ್ ಹಾಕ್ಕೊಂಡ್ರೆ ಅದು ಆ ಕಡೆ ಈ ಕಡೆ ಹೋಗೋದಿಲ್ಲ ಬಟ್ಟೆ, ಹಾಗಾಗಿ ಗುಂಡು ಪಿನ್ನು ಹಾಕ್ಕೋಬೇಕು. ಈಗ ಕರೆಕ್ಟಾಗಿ ಬಟ್ಟೆನ ಫೋಲ್ಡಿಂಗ್ ಮಾಡಿ ಗುಂಡು ಪಿನ್ ಹಾಕಿ ಇಟ್ಕೊಂಡಿದ್ದೀನಿ. ಈಗ ನಾನು ಅಳತೆನ ಮಾರ್ಕ್ ಮಾಡ್ಕೊಳ್ತೀನಿ, ಎಷ್ಟೆಷ್ಟು ಬೇಕು ಅನ್ನೋದನ್ನು.
ಬ್ಯಾಕ್ ನೆಕ್
ಫ್ರೆಂಡ್ಸ್, ಇದು ಅಳತೆ ಬಂದುಬಿಟ್ಟು 38 ಪ್ಲಸ್ 40 ಅಂತಲೇ ಹೇಳ್ಬೋದು.
5 ಇಟ್ಕೊಂಡಿದ್ದೀನಿ.
ಈಗ ನಾನು ನೆಕ್ 2.2 ಇಟ್ಕೊಂಡಿದ್ದೀನಿ.
ಮೇಲ್ಗಡೆ 9.5 ಇಟ್ಕೊಂಡಿದ್ದೀನಿ.
ಹಾಗೆ ನೆಕ್ಕು ಹಿಂಭಾಗ ಡೀಪ್ ಬಂದು 9.5 ಇಟ್ಕೊಂಡಿದ್ದೀನಿ.
ಇಲ್ಲಿ 2.5 3 ಇಂಚಷ್ಟು ಲೈನಿಂಗ್ ಇಟ್ಕೊಂಡಿದ್ದೀನಿ.
ಇಲ್ಲಿ ಅಗಲ ನೆಕ್ 2.5 3 ಇಟ್ಕೊಳ್ತೀನಿ. ಹಾಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ನಿಮಗೆ ಕಾಣಿಸ್ಬೋದು.
ಸೈಜು
ನಾನು ಈ ಡಿಸೈನನ್ನು ಕಟ್ ಮಾಡ್ತಾಯಿದ್ದೀನಿ ಬ್ಯಾಕ್ ಸೈಡು.
ಇಲ್ಲಿ ಮೇಲ್ಗಡೆ 2
ಇಲ್ಲಿ ನಾನು 2 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ, ಕೆಳಗಿಂದ ಮೇಲೆ 2 ಇಂಚು.
2 ಇಂಚಿಗೆ ಮಾರ್ಕ್
ಹಾಗೆ ಆ ಮಾರ್ಕ್ ಹಾಕ್ಕೊಂಡಿದ್ದ ಔಟ್ ಸೈಡ್ಗೆ 1 ಇಂಚಷ್ಟು ಮಾರ್ಕ್ ಮಾಡ್ಕೊಳ್ತೀನಿ.
ಈ ಕಡೆಗೆ 1 ಇಂಚಷ್ಟು ಮಾರ್ಕ್. ಈಗ ಈ ರೀತಿ
ನೋಡ್ಬೋದು ಫ್ರೆಂಡ್ಸ್, ಅಲ್ಲಿಂದ ಒಂದು ಸೇಪ್ ತಗೊಳ್ತಾ ಇದ್ದೀನಿ. ನೋಡಿ, ಈ ಕಡೆ ಒಂದು ಸೇಪ್ ಬಂದಿದೆ, ಹಾಗೆ ಆ ಕಡೆಗೆ ಒಂದು ಈ ರೀತಿ ಸೇಪ್ ತಗೊಂಡಿದ್ದೀನಿ.
ಮತ್ತು ಇಲ್ಲಿಂದ ಇಲ್ಲಿಗೆ ಅಳತೆಗಳನ್ನು ತೋರಿಸ್ತೀನಿ. ಈ ಥರ ಸೇಪ್ ತಗೋಬೇಕು.
ಇದು ನಿಮಗೆ ಅಷ್ಟೊಂದು ಕ್ಲಿಯರಾಗಿ ಕಾಣಲ್ಲ ಅನಿಸುತ್ತೆ, ಬಟ್ ನಾನು ಎಷ್ಟು 2-3 ಸಲ ಲೈನ್ ಹಾಕಿದ್ದೀನಿ, ಡಾರ್ಕಾಗಿ ಕಾಣ್ತಾ ಇಲ್ಲ, ಬಟ್ ಸೇಪು ಕಾಣುತ್ತೆ ಅಂದ್ಕೊಂಡಿದ್ದೀನಿ ಲೈಟಾಗಿ.
ಇಲ್ಲಿ 5.5 ಇಂಚಷ್ಟು 5.5
ನೋಡಿ ಫ್ರೆಂಡ್ಸ್, ಈ ರೀತಿ ಸೇಪ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ಟು ಶೋಲ್ಡರು 3 ಇಂಚ್ ತೊಗೊಂಡಿದ್ದೀನಿ.
ಆಗುತ್ತೆ.
ಹಾಗೆ ಕಂಕಳ ಬಂದು 5.5 5.75 ತೊಗೊಳ್ತೀನಿ ನಾನು.
ಈಗ ನಾನು ಇದು ಒಂದು ಹಿಂಭಾಗ ಇಲ್ಲಿ 1 ಇಂಚಷ್ಟು ಇಟ್ಕೊಂಡಿದ್ದೀನಿ.
ಇದು ನನ್ನ ಸೈಜ್ಗೆ ನಾನು ಕಟ್ ಮಾಡ್ತಾ ಇರೋದು 38 ಪ್ಲಸ್ 40 ಅಂತಲೇ ಹೇಳ್ಬೋದು. ಹಾರ್ಮಲ್ಲು 5.5 5.75ಗೆ. ಮತ್ತು ಇಲ್ಲಿ ಒಂದು 3 ಇಂಚಷ್ಟು ಮೇಲೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ.
ಈ ಥರ ಮೇಲ್ಗಡೆ 3 ಇಂಚು, ಈ ಕಡೆ 3 ಇಂಚು
ಮತ್ತು ಆ ಕಡೆ 3 ಇಂಚು, ಈ ಕಡೆ 3 ಇಂಚಲ್ಲಿ ನಾವು ಸೇಪ್ ತೆಗಿಬೇಕಾಗತ್ತೆ. ಹಿಂಭಾಗ ಸೇಪ್ ಬಂದು ನಾನು 1 ಅಥವಾ 3/4 ಇಂಚಷ್ಟು ತೊಗೊಳ್ತೀನಿ ಅಷ್ಟೇ, ಜಾಸ್ತಿ ತೊಗೊಳ್ಳೋದಿಲ್ಲ.
ಒಂದೆರಡು 3 ಇಂಚಿಗೆ ಇಲ್ಲಿ.
ಒಂದು 3/4 ಇಂಚಷ್ಟಾದರೆ ಹಿಂಭಾಗ ಸೇಪ್ ತೆಗಿತೀನಿ, 1 ಇಂಚು ಅಥವಾ 3/4 ಇಂಚು.
ನೋಡಿ ಫ್ರೆಂಡ್ಸ್, ಈ ರೀತಿ ಸೇಪು ಹಾಕ್ತಾಯಿದ್ದೀನಿ. 1 ಇಂಚು ತೊಗೊಂಡ್ರೂ ಪರವಾಗಿಲ್ಲ, ಒಬ್ಬೊಬ್ಬರು ಜಾಸ್ತಿ ತೊಗೊಳ್ತಾರೆ. ಬಟ್ ನನಗೆಲ್ಲಿ ರಿಂಕಲ್ಸ್ ಎಲ್ಲ ಬರ್ತಾಯಿತ್ತು, ಹಾಗಾಗಿ ಕಡಿಮೆ ತೊಗೊಂಡಿದ್ದೀನಿ ನಾನು. ಹಾರ್ಮೋಲು ಸೇಪನ್ನು 1 ಇಂಚಿಗೆ ತೊಗೊಂಡಿದ್ದೀನಿ. ಮುಂಭಾಗ ಕಟ್ ಮಾಡುವಾಗ ಅದಕ್ಕೂ ಸ್ವಲ್ಪ ಕಡಿಮೆ ತೊಗೊಳ್ತೀನಿ. ಅರ್ಧ ಇಂಚಷ್ಟು ಮುಂಭಾಗ ಸೇಪು ತಗೊಂಡ್ರೆ ಸರಿಯಾಗುತ್ತೆ. ನೋಡಿ, ಈ ರೀತಿಯಾಗಿ ಸೇಪ್ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಹಿಂಭಾಗ ಮಾರ್ಕ್ ಮಾಡ್ಕೊಳ್ಳೋದೆಲ್ಲ ಆಯಿತು, ಮಾರ್ಕ್ ಮಾಡ್ಕೊಂಡು ಆಯಿತು. ಇವಾಗ ಕಟ್ ಮಾಡ್ತಾಯಿದ್ದೀನಿ. ಫಸ್ಟು ನಾನೀಗ ಹಾರ್ಮೋಲ್ ಅಂದರೆ ಕಂಕಳನ್ನು ಕಟ್ ಮಾಡ್ಕೊಳ್ತೀನಿ. ಇದು ಎರಡೂ ಸೈಡು, ಫ್ರಂಟು ಬ್ಯಾಕ್ ಸೈಡು ಒಟ್ಟಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಹಿಂಭಾಗ ಸೇಪ್ ಅದೇ ಇರುತ್ತೆ. ಮುಂಭಾಗ ನಾವು ಕಡಿಮೆ ತೆಗೀತೀವಲ್ವ, ಆಮೇಲೆ ನಾವು ಮುಂಭಾಗ ಕಟ್ ಮಾಡುವಾಗ ಸೇಪ್ ತಕ್ಕೊಂಡ್ರೆ ಆಯಿತು ಕಂಕಳದ್ದು. ಇವಾಗ ನೆಕ್ಕು ನಾವು ಮೇಲೆ ಅಂದರೆ ಬ್ಯಾಕ್ ಸೈಡ್ ಮಾತ್ರ ಕಟ್ ಮಾಡ್ಕೋಬೇಕಾಗತ್ತೆ. ಫ್ರಂಟಲ್ಲಿ ನಾವಿನ್ನೂ ಮಾರ್ಕ್ ಮಾಡ್ಕೊಂಡಿಲ್ಲ, ಹಾಗಾಗಿ ಬ್ಯಾಕ್ ಸೈಡ್ ಮಾತ್ರ ಕಟ್ ಮಾಡ್ತಾಯಿದ್ದೀನಿ. ಸೇಪ್ ಹಾಕ್ಕೊಂಡಿದ್ಮೇಲೆ ಅದೇ ಸೇಪಲ್ಲಿ ನಿಧಾನಕ್ಕೆ ಕಟ್ ಮಾಡ್ಕೊಳ್ಳೋಣ. ಈ ಒಂದು ಡಿಸೈನು ಸಿಂಪಲ್ ಡಿಸೈನು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗ ನಾನು back side neck design cut ಮಾಡಿ ಆಯಿತು, ನೋಡ್ಬೋದು ಫ್ರೆಂಡ್ಸ್, ಈ ರೀತಿಯಾಗಿ ಬಂದಿದೆ. ಈಗ ಫ್ರೆಂಡ್ಸ್ ನಾನು ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ತಾ ಇದ್ದೀನಿ. ಮುಂಭಾಗನೂ ಕಟ್ ಮಾಡಾಗಿದೆ, ಅದ್ರ ವಿಡಿಯೋ ನೆಕ್ಸ್ಟು ವಿಡಿಯೋದಲ್ಲಿ ಹಾಕೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಎರಡನ್ನೂ ಈ ರೀತಿ ಇಟ್ಕೊಂಡು ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಫ್ರಂಟು ಬ್ಯಾಕು ಮತ್ತು ಸ್ಲೀವ್ ಕಟ್ಟಿಂಗ್ ಆಗಿದೆ. ಈಗ ನಾವು ಹಿಂಭಾಗ ಬ್ಯಾಕ್ ಸೈಡು ಸ್ಟಿಚಿಂಗ್ ಮಾಡೋಣ. ಈಗ ಲೈನಿಂಗು ಮೇನ್ ಫ್ಯಾಬ್ರಿಕ್ಕು ಎರಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಗುಂಡು ಪಿನ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ನಾನು ಈಗ ಓಪನ್ ಮಾಡಿಕೊಂಡು ಎರಡನ್ನೂ ಯಾವ ರೀತಿ ಅಟ್ಯಾಚ್ ಮಾಡೋದಂತ ನೋಡೋಣ ಫ್ರೆಂಡ್ಸ್. ಇಲ್ಲಿ ಮೇನ್ ಫ್ಯಾಬ್ರಿಕ್ ಅಂದರೆ ಬ್ಲೌಸ್ ಪೀಸ್ ಇರುತ್ತಲ್ವ, ಅದು ಉಲ್ಟಾ ಮತ್ತು ಸೀದಾ ಇರುತ್ತೆ. ಈಗ ನಾವು ಸೀದಾ ಇರೋದನ್ನು ಒಳಗಡೆ ಮಾಡಬೇಕು, ಉಲ್ಟಾ ಇರೋದನ್ನು ಮೇಲ್ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ನಾವು ಸ್ಟಿಚ್ ಹಾಕಿ ಉಲ್ಟಾ ಮಾಡ್ತೇವಲ್ವ, ಆವಾಗ ಸೀದಾ ಇರೋದು ಮೇಲೆ ಬರುತ್ತೆ. ಹಾಗಾಗಿ ಬಟ್ಟೆನ ನೋಡಿಕೊಂಡು ನಾವು ಈ ರೀತಿ ಸ್ಟಿಚ್ ಹಾಕಬೇಕಾಗತ್ತೆ. ಸೀದಾ ಇರೋದನ್ನು ಒಳಗಡೆ ಲೈನಿಂಗ್ ಅಪೋಸಿಟಲ್ಲೇ ಇಟ್ಕೋಬೇಕು. ಈಗ ನಾನು ಆ ಕಡೆ ಈ ಕಡೆ ಗುಂಡು ಪಿನ್ ಹಾಕ್ಕೊಂಡಿದ್ದೀನಿ, ಎಲ್ಲೂ ಬಟ್ಟೆ ಜರಿಬಾರ್ದು ಅಂತ. ಈಗ ನಾನು ನೆಕ್ಕನ್ನು ಸ್ಟಿಚ್ ಮಾಡ್ಕೊಳ್ಳೋಣ, ಸೇಪ್ ಇದೆ ಅಲ್ವಾ ಅದೇ ರೀತಿಯಾಗಿ.
ಈಗ ಹೊಲಿಗೆ ಹಾಕ್ಕೊಂಡಾಯಿತು. ಇವಾಗ ನಾನು ಉಲ್ಟಾ ಮಾಡ್ತಾಯಿದ್ದೀನಿ. ಈಗ ಮೇನ್ ಫ್ಯಾಬ್ರಿಕ್ಕು ಮೇಲೆ ಬರೋ ಹಾಗೆ ನಾನೀಗ ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀಟಾಗಿ ನಾವು ಶೇಪ್ ಯಾವ ರೀತಿ ಇದೆ ಅಲ್ಲೆಲ್ಲ ಚೆನ್ನಾಗಿ ಕರೆಕ್ಟಾಗಿ ಈ ರೀತಿ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಸುಕ್ಕು ಸುಕ್ಕು ರಿಂಕಲ್ಸ್ ಎಲ್ಲ ಬರೋ ಚಾನ್ಸ್ ಇರುತ್ತೆ. ಮತ್ತು ಲೈನಿಂಗು ಮೇಲೆ ಕಾಣೋ ಹಾಗೆ ನಾವು ಮಾಡಬಾರ್ದು. ಎಲ್ಲ ಒಳಗಡೆ ಈ ಥರ ಹಾಕಿಬಿಟ್ಟು ಕರೆಕ್ಟಾಗಿ ರೆಡಿ ಮಾಡಿಕೊಂಡು ಆಮೇಲೆ ಒಂದು ಸ್ಟಿಚ್ ಹಾಕ್ಬೋದು. ಇಲ್ಲಾಂದರೆ ನಾವು ಲೇಸ್ ಏನಾದರೂ ಹಾಕ್ತೀವಿ ಅಂದರೆ ಡೈರೆಕ್ಟಾಗಿ ನಾವು ಲೇಸ್ ಹಾಕ್ಕೋಬೋದು. ಇಲ್ಲ ನಮಗೆ ಸರಿ ಬರೋದಿಲ್ಲ ಅಂದರೆ ಫಸ್ಟು ಒಂದು ಹೊಲಿಗೆನೇ ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನಾನು ಇವಾಗ ನಿಧಾನಕ್ಕೇ ಹಾಕಿದ್ರಾಯ್ತು ಅಂತ ಲೇಸು ಹಚ್ಕೊಂಡು, ಅಂದರೆ ಲೇಸ್ ಹಾಕ್ತಾನೆ ಹೊಲಿಗೆ ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾನು ಈ ರೀತಿಯಾಗಿ ಲೇಸನ್ನು ಹಾಕಿದ್ದೀನಿ. ಆ ಸೇಪ್ ಇದ್ದಲ್ಲೆಲ್ಲ ನೀಟಾಗಿ ಹೊಳ್ಳಿಸ್ಕೊಂಡು ಹಾಕಬೇಕಾಗತ್ತೆ. ಮತ್ತು ಲೈನಿಂಗ್ ಕೂಡ ಹೊರಗಡೆ ಕಾಣಬಾರ್ದು. ಲೈನಿಂಗನ್ನು ಎಳ್ಕೊಂಡು ನಿಧಾನಕ್ಕೆ ಸ್ಟಿಚ್ ಹಾಕಿದ್ದು ಆಯಿತು. ನೋಡಿ ಫ್ರೆಂಡ್ಸ್, ಈಗ ಬ್ಯಾಕ್ ನೆಕ್ ಡಿಸೈನು ರೆಡಿ ಆಯಿತು. ಸಿಂಪಲ್ಲಾಗಿ ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಲೇಸನ್ನು ಕೊಟ್ಟಿದ್ದೀನಿ. ಇವಾಗ ಕೆಳಗಡೆ ಒಂದು ಹೊಲಿಗೆ ಹಾಕಿದರೆ ಬ್ಯಾಕ್ ಸೈಡು ರೆಡಿ ಆಗುತ್ತೆ. ಹಾಗೆ ಆ ಕಡೆ ಈ ಕಡೆ ಟಕ್ಸ್ ಹಿಡಿಬೇಕು. ಈ ದಿನ ನಾನು ಬ್ಯಾಕ್ ಸೈಡು ಅಂದರೆ ಹಿಂಭಾಗದ ಕಟಿಂಗ್ ಮತ್ತು ಸ್ಟಿಚಿಂಗು ಸಿಂಪಲ್ ಡಿಸೈನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಕೂಡ ಕಲಿತಾ ಇದ್ದೀನಿ, ನಿಮಗೂ ಯೂಸ್ ಆಗ್ಬೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಎಲ್ಲ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಅಭಿಪ್ರಾಯಗಳು ಏನೇ ಇದ್ದರೂ ಕಾಮೆಂಟ್ಸ್ ಮೂಲಕ ತಿಳಿಸಿ. ಮತ್ತು ನೆಕ್ಸ್ಟು ವಿಡಿಯೋದಲ್ಲಿ ಸಿಗೋಣ friends. Thank you, thank you for watching.